Hi friends, welcome to my channel. ನಿನ್ನ ಜೊತೆ ನನ್ನ ಕತೆ ಧಾರಾವಾಹಿಯಲ್ಲಿ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ಫೋನ್ ಮಾಡ್ತಾಳೆ. ಫೋನ್ ಮಾಡಿಬಿಟ್ಟು, ಅಕ್ಕ ನಾನಕ್ಕ ಅದೇ ನಿಮ್ಮ ಮನೇಲಿ ಇದ್ದಾರಲ್ಲ ಅವರನ್ನು ನೀವು ಕರ್ಕೊಂಡು ದೇವಸ್ಥಾನಕ್ಕೆ ಬರಲೇಬೇಕು ಅಂತ ಹೇಳಿದಾಗ, ಅಂತೂ ಇಂತೂ ನೀನು ಅವರಿಗೆ ಋಣಳಾಗಿದೆಯಲ್ಲ ಭೂಮಿ, ಅವ್ರು ನೀನಂತೂ ನೋಡಿಬಿಟ್ರೆ ಹಾಗೆ ನೋಡ್ತಾನೆ ಇರ್ತೀಯ, ಅಷ್ಟು ನಿನಗೂ ಅವರಿಗೇನೋ ನಂಟಿದೆ ಅನಿಸುತ್ತೆ ಅಂತ ಹೇಳಿ ಮಾತಾಡಿ ತಾ ಇರಬೇಕಾದ್ರೆ ಈ ಕಡೆ ಭೂಮಿ ಹತ್ರ ಒಬ್ಬ ಕಳ್ಳ ಬರ್ತಾನೆ. ಕಳ್ಳ ಬಂದು ಸೀದಾ ಒಂದು ಅವಳ ತಾಳಿ ಕುತ್ತಿಗೆಗೆ ಕೈ ಹಾಕ್ತಾನೆ. ಈ ಕಡೆ ಹಾಗೆ ಈ ಕಡೆ ಷಷ್ಠಿ ಪೂರ್ತಿ ಅಜಿತ್ ಅವರಪ್ಪ ಅಮ್ಮ ಷಷ್ಠಿ ಪೂರ್ತಿ ನಡೆಸ್ತಾ ಇರ್ತಾರೆ. ಈ ಕಡೆ ಏ ಬಿಡೋ, ಯಾರೋ ನೀನು, ಯಾಕೋ ನನ್ನ ತಾಳಿ ಚೈನ್ ಕದೀತಾ ಇದೆಯಾ, ಬಿಡೋ ಬಿಡು ಅಂತ ಹೇಳಿ ಕಿರ್ಚುತ್ತಾ ಇರ್ತಾಳೆ. ಆದರೂ ಅವ್ನು ಬಿಡ್ದಿರ ಅವಳನ್ನ ಎಳಿತಾ ಇರಬೇಕಾದ್ರೆ ಈ ಕಡೆ ಸಾಹೇಬ್ರೇ ಬೇಗ ಬನ್ನಿ ಅಂತ ಹೇಳಿ ಕೂಗ್ತಾ ಇರ್ತಾಳೆ. ಭೂಮಿನ ಬಂದು ಅಜಿತ್ ಕಾಪಾಡ್ತಾನ ಅಂತ ಹೇಳಿ ಮುಂದಿನ ಸಂಚಿಕೆಗಳಲ್ಲಿ ತಿಳಿದುಕೊಳ್ಳೋಣ. ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.